ನಮಸ್ತೆ ಆತ್ಮೀಯರೇ, ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಮ್ಮ ಕನ್ನಡ ನಾಡು ಕಂಡಂತಹ ಭಾರತದ ದಕ್ಷಿಣ ಭಾಗದಲ್ಲಿ ಅತ್ಯಂತ ಶಕ್ತಿಶಾಲಿ ಸಾಮ್ರಾಟನಾದ ದಕ್ಷಿಣ ಪಥೇಶ್ವರ ಎಂಬ ಬಿರುದನ್ನು ಹೊಂದಿರುವ ಇಮ್ಮಡಿ ಪುಲಿಕೇಶಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಯೋಣ. ನಮ್ಮ ಕನ್ನಡದ ಚಕ್ರವರ್ತಿ ಇಮ್ಮಡಿ ಪುಲಿಕೇಶಿಯ ವೈಭವ ಕರ್ನಾಟಕ ಭಾರತದಲ್ಲಿ ಮಾತ್ರವಲ್ಲದೆ ಪರ್ಷಿಯಾ ರೀತಿಯ ಇತರ ದೇಶಗಳಲ್ಲಿಯೂ ಹಾಗೂ ವಿದೇಶಗಳಲ್ಲಿಯೂ ವಿಸ್ತರಿಸಿದ್ದಾನೆ. ಇಮ್ಮಡಿ ಪುಲಿಕೇಶಿ ಕೇವಲ ಒಬ್ಬ ರಾಜನಲ್ಲ, ಭಾರತದ ಹಲವಾರು ಸುಪ್ರಸಿದ್ಧ ಮಹಾನ್ ಚಕ್ರವರ್ತಿಗಳಿಗೆ ಸೋಲನ್ನುಣಿಸಿದ ಒಬ್ಬ ವೀರ ಯೋಧ. ನಮ್ಮ ಕನ್ನಡ ನಾಡಿನ ಅಜೇಯ ವೀರನಾದ ಇಮ್ಮಡಿ ಪುಲಿಕೇಶಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ವೀಕ್ಷಿಸೋಣ. ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಆರಂಭಿಸೋಣ. ಸ್ನೇಹಿತರೆ, ನಾವು ಕನ್ನಡಿಗರಾಗಿ ಇಮ್ಮಡಿ ಪುಲಿಕೇಶಿಯ ಅಪ್ರತಿಮ ವೀರತ್ವವನ್ನು ನೆನೆಯುವುದು ಬಹಳ ಮುಖ್ಯವಾದ ಸಂಗತಿಯಾಗಿದೆ. ನಮ್ಮ ಕನ್ನಡ ನಾಡಿನ ಹೆಮ್ಮೆ ಇಮ್ಮಡಿ ಪುಲಿಕೇಶಿಯ ವೈಭವವನ್ನು ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಇಮ್ಮಡಿ ಪುಲಿಕೇಶಿ ವಿಜಯ ಸಾಧಿಸಿದ ಎಲ್ಲಾ ರಾಜರುಗಳು ಅಪ್ರತಿಮ ಬಲಾಢ್ಯ ವೀರರುಗಳು. ಪ್ರಪ್ರಥಮವಾಗಿ ವಿಜಯವನ್ನು ಸಾಧಿಸಿದ್ದು ತಮ್ಮದೇ ದಾಯಾದಿಯಾಗಿರುವಂತಹ ಮಂಗಳೇಶನ ಮೇಲೆ. ಕನ್ನಡ ನಾಡಿಗೆ ಭದ್ರ ನೆಲೆಯನ್ನು ಕಲ್ಪಿಸಿಕೊಟ್ಟು ಸಾಹಿತ್ಯ, ಕಲೆ, ವಾಸ್ತುಶಿಲ್ಪಕ್ಕೆ ಪ್ರೋತ್ಸಾಹಿಸಿ ಕನ್ನಡತನದ ಉದಯ ಹಾಗೂ ಸಂರಕ್ಷಣೆಗೆ ಕಾರಣೀಭೂತನಾದವನೇ ಈ ಇಮ್ಮಡಿ ಪುಲಿಕೇಶಿ. ಧೈರ್ಯ ಪರಾಕ್ರಮಗಳಿಂದ ಹೋರಾಡಿ ಇಂದು ಚರಿತ್ರೆಯ ಪುಟದಲ್ಲಿ ರಾರಾಜಿಸುತ್ತಿರುವ ಇಮ್ಮಡಿ ಪುಲಿಕೇಶಿಯ ವೀರಕಥನವನ್ನು ಆರಂಭಿಸೋಣ. ಏಳನೆಯ ಶತಮಾನದ ವೀರ ಯೋಧ ಚಾಳುಕ್ಯ ಅಧಿಪತಿ ಮೊದಲನೆಯ ಕೀರ್ತಿವರ್ಮ ಹಾಗೂ ರಾಣಿ ಜ್ಯೇಷ್ಠಾದೇವಿಯ ಮಗನಾಗಿ ಜನಿಸಿದವನೇ ಬಲಿಷ್ಠ ಕನ್ನಡ ಸಾಮ್ರಾಜ್ಯದ ನಿರ್ಮಾಪಕ ಸಾತ್ಯಾಶ್ರಯ ಕುಲತಿಲಕ ಶ್ರೀ ಪೃಥ್ವಿ ವಲ್ಲಭ ಅಪರಾಜಿತ ಪರಮೇಶ್ವರ, ದಕ್ಷಿಣ ಭಾರತದ ಅತ್ಯಂತ ಶ್ರೇಷ್ಠ ದೊರೆ ದಕ್ಷಿಣ ಪಥೇಶ್ವರ ಇಮ್ಮಡಿ ಪುಲಿಕೇಶಿ. ಎರೆಯ ಅಥವಾ ಈರಯ್ಯ ಎನ್ನುವುದು ಇವನ ಜನ್ಮದ ಅಥವಾ ಬಾಲ್ಯದ ಹೆಸರಾಗಿತ್ತು. ಮೊದಲನೆಯ ಕೀರ್ತಿವರ್ಮ ಅನಾರೋಗ್ಯದಿಂದ ಬಳಲುತ್ತಿದ್ದ ಸಂದರ್ಭದಲ್ಲಿ ತನ್ನ ಮಕ್ಕಳಾದಂತಹ ಎರೆಯ, ಜಯವರ್ಮ, ವಿಷ್ಣುವರ್ಧನ ಇವರು ಅಪ್ರಾಪ್ತರಾದದ್ದರಿಂದ ತನ್ನ ಸಹೋದರನಾದ ಮಂಗಳೇಶನಿಗೆ ರಾಜ್ಯಾಡಳಿತದ ಜವಾಬ್ದಾರಿಯನ್ನು ನೀಡುತ್ತಾನೆ. ಆದರೆ ಮಂಗಳೇಶನು ಕುತಂತ್ರ ಬುದ್ಧಿಯಿಂದ ತನ್ನ ಅಣ್ಣನ ಮಕ್ಕಳಿಗೆ ರಾಜ್ಯ ದೊರೆಯಬಾರದು, ತನ್ನ ಮಕ್ಕಳು ರಾಜ್ಯದ ಉತ್ತರಾಧಿಕಾರಿಯಾಗಬೇಕೆಂಬ ಆಸೆಯಿಂದ ತನ್ನ ಅಣ್ಣನ ಮಕ್ಕಳನ್ನು ಕೊಲ್ಲುವ ಪಿತೂರಿಯನ್ನು ನಡೆಸುತ್ತಾನೆ. ಮಂಗಳೇಶನು ಐನೂರ ತೊಂಬತ್ತ ಆರರಿಂದ ಆರ್ನೂರ ಹತ್ತರವರೆಗೆ ಒಳ್ಳೆಯ ಆಡಳಿತವನ್ನು ನಡೆಸುತ್ತಾನೆ. ಈತನ ಕಾಲದಲ್ಲಿಯೇ ಬಾದಾಮಿಯಲ್ಲಿ ವಿಶ್ವವಿಖ್ಯಾತ ನಾಲ್ಕು ಗುಹಾಲಯಗಳು ನಿರ್ಮಾಣಗೊಳ್ಳುತ್ತವೆ. ಮಹಾಕೂಟ ದೇವಾಲಯ ಹಾಗೂ ಮಹಾಕೂಟ ಸ್ತಂಭ ಶಾಸನಗಳು ಈತನ ಕಾಲದಲ್ಲಿಯೇ ನಿರ್ಮಾಣಗೊಳ್ಳುತ್ತವೆ. ಆದರೆ ಚಾಳುಕ್ಯರ ರಾಜ್ಯಾಡಳಿತ ನಡೆಸಿದ ಮಂಗಳೇಶನು ತನ್ನ ಅಣ್ಣನ ಮಕ್ಕಳಿಗೆ ರಾಜ್ಯವು ದೊರಕಬಾರದು, ತನ್ನ ಮಕ್ಕಳು ಉತ್ತರಾಧಿಕಾರಿಯಾಗಬೇಕೆಂಬ ಒಂದು ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದನು. ಇದೇ ಕಾರಣದಿಂದ ಚಾಳುಕ್ಯರ ಸಾಮ್ರಾಜ್ಯದಲ್ಲಿ ಯಾದವಿ ಕಲಹ ಅಥವಾ ದಾಯಾದಿ ಕಲಹ ಉಂಟಾಯಿತು. ಇಂದಿನ ಕೋಲಾರ ಎಂದು ಕರೆಯುವ ಅಂದಿನ ಬಾನವಾಡಿಯಲ್ಲಿ ತನ್ನ ಅಜ್ಜಿಯ ಆಶ್ರಯದಲ್ಲಿ ಬೆಳೆಯುತ್ತಿದ್ದಂತಹ ಎರೆಯ ಅಥವಾ ಇಮ್ಮಡಿ ಪುಲಿಕೇಶಿಗೆ ತನ್ನ ಚಿಕ್ಕಪ್ಪ ಮಂಗಲೇಶನ ಸಂಚು ತಿಳಿಯಿತು. ತಮ್ಮ ರಾಜ್ಯ ತಮ್ಮಿಂದ ಕೈತಪ್ಪಿ ಹೋಗುತ್ತಿರುವ ವಿಷಯವನ್ನು ಮನಗಂಡು ಎರೆಯ ಅಥವಾ ಇಮ್ಮಡಿ ಪುಲಿಕೇಶಿ ತನ್ನ ಸ್ನೇಹಿತರು, ವಿಶ್ವಾಸಿ ಮಂತ್ರಿ ಹಾಗೂ ಗುಡ್ಡಗಾಡು ಜನರ ಸಹಾಯದೊಂದಿಗೆ ಆಂಧ್ರದ ಅನಂತಪುರದಿಂದ ಕೇವಲ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಇರುವ ಯಲಪಟ್ಟು ಸಿಂದಗಿ ಎನ್ನುವಲ್ಲಿ ಮಂಗಲೇಶ ಹಾಗೂ ಇಮ್ಮಡಿ ಪುಲಿಕೇಶಿಯ ನಡುವೆ ಆರ್ನೂರ ಹತ್ತರಲ್ಲಿ ಯಲಪಟ್ಟು ಸಿಂದಗಿ ಯುದ್ಧ ನಡೆಯುತ್ತದೆ. ಇದರಲ್ಲಿ ಮಂಗಲೇಶನು ಸೋಲನ್ನು ಅನುಭವಿಸುತ್ತಾನೆ. ಇದರಿಂದ ಇಮ್ಮಡಿ ಪುಲಿಕೇಶಿಯು ತನ್ನ ಸಿಂಹಾಸನವನ್ನು ಪಡೆದುಕೊಳ್ಳುತ್ತಾನೆ. ಅಂದಿನಿಂದ ಎರೆಯ ಎಂಬ ಹೆಸರಿನಿಂದ ಇಮ್ಮಡಿ ಪುಲಿಕೇಶಿ ಅಥವಾ ದಕ್ಷಿಣ ಪಥೇಶ್ವರ ಎಂಬ ಬಿರುದನ್ನು ತಾನೇ ಇಟ್ಟುಕೊಳ್ಳುತ್ತಾನೆ. ಇದೇ ಬಿರುದನ್ನು ದಕ್ಷಿಣ ಪಥೇಶ್ವರ ಎನ್ನುವ ಬಿರುದನ್ನು ಉತ್ತರ ಭಾರತದ ದೊರೆಯಾದಂತಹ ಹರ್ಷವರ್ಧನನು ಮುಂದೆ ಇಮ್ಮಡಿ ಪುಲಿಕೇಶಿಗೆ ದಕ್ಷಿಣ ಪಥೇಶ್ವರ ಎಂಬ ಬಿರುದನ್ನು ನೀಡುತ್ತಾನೆ. ಹರ್ಷವರ್ಧನನು ಇಮ್ಮಡಿ ಪುಲಿಕೇಶಿಗೆ ದಕ್ಷಿಣ ಪಥೇಶ್ವರ ಎಂಬ ಬಿರುದನ್ನು ಏಕೆ ನೀಡುತ್ತಾನೆ ಎಂದು ಸಹ ಇದೇ ವಿಡಿಯೋದಲ್ಲಿ ತಿಳಿಸಲಿರುವೆನು. ಆದ್ದರಿಂದ ಸ್ನೇಹಿತರೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಈ ರೀತಿಯಲ್ಲಿ ಸಂಘರ್ಷದಿಂದಲೇ ಪಡೆದುಕೊಂಡಂತಹ ಸಿಂಹಾಸನ ಇಮ್ಮಡಿ ಪುಲಿಕೇಶಿಗೆ ಹೂವಿನ ಹಾಸಿಗೆಯಂತೆ ಇರುವುದಿಲ್ಲ. ಈ ಮುಂಚೆಯೇ ದಾಯಾದಿ ಕಲಹದ ಸಂದರ್ಭದಲ್ಲಿ ರಾಜ್ಯದಲ್ಲಿ ಅಶಾಂತಿ ನೆಲೆದೂರಿತ್ತು. ದಾಯಾದಿ ಕಲಹದ ಸಂದರ್ಭದಲ್ಲಿ ಚಾಳುಕ್ಯರ ಸಾಮಂತರಾಗಿದ್ದಂತಹ ರಾಷ್ಟ್ರಕೂಟರು ಸ್ವತಂತ್ರ ಘೋಷಣೆಯನ್ನು ಪಡೆದುಕೊಳ್ಳುತ್ತಾರೆ. ಸಿಂಹಾಸನವನ್ನು ಪಡೆದುಕೊಂಡ ತಕ್ಷಣವೇ ಇಮ್ಮಡಿ ಪುಲಿಕೇಶಿಯ ವಿರುದ್ಧ ಹಲವಾರು ರಾಜರುಗಳು ದಾಳಿಯನ್ನು ಮಾಡುತ್ತಾರೆ. ರಾಷ್ಟ್ರಕೂಟರ ದೊರೆಗಳಾದಂತಹ ಅಪ್ಪಾಯಕ ಹಾಗೂ ಗೋವಿಂದರನ್ನು ತನ್ನ ವಶಪಡಿಸಿಕೊಳ್ಳಬೇಕು ಎಂದು ಇಮ್ಮಡಿ ಪುಲಿಕೇಶಿ ಭೀಮಾ ನದಿ ತೀರದಲ್ಲಿ ರಾಷ್ಟ್ರಕೂಟರ ಮೇಲೆ ದಾಳಿಯನ್ನು ಮಾಡುತ್ತಾನೆ. ಅಪ್ಪಾಯಕ ಹಾಗೂ ಗೋವಿಂದನನ್ನು ಸೋಲಿಸಿ ಗೋವಿಂದನನ್ನು ತನ್ನ ಸಾಮಂತನನ್ನಾಗಿ ಮಾಡಿಕೊಳ್ಳುತ್ತಾನೆ. ಅಪ್ಪಾಯಕನು ಅಲ್ಲಿಂದ ಪಲಾಯನ ಮಾಡಿ ಚಾಳುಕ್ಯ ವಂಶದಲ್ಲಿ ಶಾಂತಿ ನೆಲೆದೂರಲು ಕಾರಣನಾಗುತ್ತಾನೆ. ಆರಂಭದಲ್ಲಿ ಬಾದಾಮಿ ಅಥವಾ ವಾತಾಪಿ ಇವರ ರಾಜ್ಯವಾಗಿತ್ತು. ತದನಂತರ ರಾಜ್ಯದಿಂದ ದಕ್ಷಿಣ ಭಾಗದಲ್ಲಿರುವ ರಾಜ್ಯಗಳ ಮೇಲೆ ದಂಡಯಾತ್ರೆ ನಡೆಸುತ್ತಾನೆ. ಆ ವೇಳೆಯಲ್ಲಿ ಕನ್ನಡದ ಪ್ರಮುಖ ರಾಜರುಗಳಾದಂತಹ ಗಂಗ, ಕದಂಬ, ರಾಷ್ಟ್ರಕೂಟ ಈ ರೀತಿಯಲ್ಲಿ ಕನ್ನಡದ ಸುಪ್ರಸಿದ್ಧ ರಾಜವಂಶಗಳ ಮೇಲೆ ವಿಜಯವನ್ನು ಸಾಧಿಸುತ್ತಾನೆ. ದಕ್ಷಿಣ ಭಾರತದಲ್ಲಿನ ಹಲವಾರು ರಾಜ್ಯ ಪ್ರದೇಶಗಳ ಮೇಲೆ ಆಕ್ರಮಣ ಮಾಡಿ ಅಲ್ಲಿನ ರಾಜರುಗಳನ್ನು ತನ್ನ ಮಿತ್ರ ರಾಜರುಗಳನ್ನಾಗಿ ಮಾಡಿಕೊಳ್ಳುತ್ತಾನೆ. ದಕ್ಷಿಣ ಗುಜರಾತ್ ಹಾಗೂ ಮಹಾರಾಷ್ಟ್ರ ಭಾಗಗಳನ್ನು ಆಡಳಿತ ಮಾಡುತ್ತಿದ್ದಂತಹ ಗುರ್ಜನರು ಅಥವಾ ಲಾತಾರರನ್ನು ಮಣಿಸಿ ನರ್ಮದಾ ನದಿ ಪ್ರದೇಶವನ್ನು ತನ್ನದಾಗಿಸಿಕೊಳ್ಳುತ್ತಾನೆ. ಉಜ್ಜಯನಿಯ ಆವಂತಿ ಮಾಲವ ರಾಜನನ್ನು ಸೋಲಿಸಿ ಮಧ್ಯಪ್ರದೇಶದವರೆಗೆ ರಾಜ್ಯವನ್ನು ವಿಸ್ತರಣೆ ಮಾಡುತ್ತಾನೆ. ಹರ್ಷವರ್ಧನನ ಉತ್ತರಾಧಿಕಾರಿಯಾದಂತಹ ಕಲಚೂರಿಯನ್ನು ನರ್ಮದಾ ಪ್ರದೇಶದ ಮಹಿಷ್ಮತಿಯಲ್ಲಿ ಸೋಲಿಸಿ ನರ್ಮದಾ ಗೆಲುವನ್ನು ಸಾಧಿಸುತ್ತಾನೆ. ಇದು ಮುಂದೆ ಹರ್ಷವರ್ಧನನು ದಕ್ಷಿಣ ಭಾರತವನ್ನು ಅಥವಾ ಕರ್ನಾಟಕ ಪ್ರದೇಶವನ್ನು ತನ್ನ ವಶಪಡಿಸಿಕೊಳ್ಳುವುದನ್ನು ತಡೆಗಟ್ಟುತ್ತಾನೆ. ಈ ಗೆಲುವು ಮಹತ್ವದ ಗೆಲುವು ಆಗಿದೆ. ಏಕೆಂದರೆ ಸ್ನೇಹಿತರೆ, ಹರ್ಷವರ್ಧನನು ಉತ್ತರ ಭಾರತದ ಅಖಂಡ ರಾಜಪ್ರಭುವಾಗಿದ್ದನು. ಕನ್ನಡದ ಕದಂಬರ ರಾಜನಾದಂತಹ ಶಾಂತಿವರ್ಮ ಅಥವಾ ಜಯಂತಿ ವರ್ಮನನ್ನು ಸೋಲಿಸಿ ಅಂದಿನ ಬನವಾಸಿ ಅಥವಾ ಇಂದಿನ ಉತ್ತರ ಕನ್ನಡ ಜಿಲ್ಲೆಯನ್ನು ತನ್ನ ವಶವನ್ನಾಗಿಸಿಕೊಳ್ಳುತ್ತಾನೆ. ಅಂದಿನ ತಲಕಾಡು ಅಥವಾ ಇಂದಿನ ಮೈಸೂರು ಭಾಗವನ್ನು ಆಡಳಿತ ಮಾಡುತ್ತಿದ್ದಂತಹ ದುರ್ವಿನೀತ ಶ್ರೀ ಪುರುಷನನ್ನು ಸೋಲಿಸಿ ಆತನನ್ನು ತನ್ನ ಸಾಮಂತ ಮಿತ್ರ ರಾಜನನ್ನಾಗಿಸಿಕೊಳ್ಳುತ್ತಾನೆ. ಹಾಗೂ ಇಂದಿನ ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಾಜ್ಯಾಡಳಿತ ಮಾಡುತ್ತಿದ್ದಂತಹ ಆಳುವ ವಂಶದ ಆಳುಪ ರಾಜನನ್ನು ಸೋಲಿಸಿ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ತನ್ನ ವಶಪಡಿಸಿಕೊಳ್ಳುತ್ತಾನೆ. ಕರ್ನಾಟಕದ ಜಿಲ್ಲೆ ಅಥವಾ ಪ್ರದೇಶಗಳನ್ನು ಹೊರತುಪಡಿಸಿ ದಕ್ಷಿಣದಲ್ಲಿ ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು, ಕಂಚಿ ಕರ್ನಾಟಕದ ಹಲವಾರು ಪ್ರಮುಖ ಜಿಲ್ಲೆಗಳನ್ನು ತಮ್ಮ ವಶಪಡಿಸಿಕೊಳ್ಳುತ್ತಾರೆ. ಈ ಮುಂಚೆಯೇ ಬಾಗಲಕೋಟೆ ಜಿಲ್ಲೆ ಅಥವಾ ಬಾದಾಮಿ ಪ್ರದೇಶ ಇವರ ರಾಜ್ಯವಾಗಿತ್ತು. ತದನಂತರ ಇಂದಿನ ಏಕೀಕೃತ ಕರ್ನಾಟಕದ ಅಥವಾ ಗೋಡಂಬಿ ಆಕಾರದ ಕರ್ನಾಟಕದಲ್ಲಿ ಬರುವಂತಹ ಪ್ರಮುಖ ಜಿಲ್ಲೆಗಳಾದಂತಹ ಬೀದರ್, ಕಲಬುರಗಿ, ವಿಜಯಪುರ, ಧಾರವಾಡ, ಹುಬ್ಬಳ್ಳಿ, ಗದಗ, ಬೆಳಗಾವಿ, ರಾಯಚೂರು, ಕೊಪ್ಪಳ, ಶಿವಮೊಗ್ಗ, ಚಿಕ್ಕಮಗಳೂರು, ದಾವಣಗೆರೆ, ಕಾವೇರಿ ತೀರ ಪ್ರದೇಶಗಳಾದಂತಹ ಮಡಿಕೇರಿ ಹಾಗೂ ಮೈಸೂರು ಈ ಎಲ್ಲ ಕರ್ನಾಟಕದ ಪ್ರಮುಖ ಪ್ರದೇಶಗಳು. ಆದ್ದರಿಂದಲೇ ಸ್ನೇಹಿತರೆ, ಕವಿರಾಜ ಮಾರ್ಗದಲ್ಲಿ ಕನ್ನಡ ನಾಡಿನ ವ್ಯಾಪ್ತಿ ಅಥವಾ ವಿಸ್ತರಣೆಯನ್ನು ಹೇಳುವಾಗ ಕಾವೇರಿ ನದಿಯಿಂದ ಚಾಳುಕ್ಯರ ಉತ್ತರ ಪೂರ್ವ ಭಾಗವಾಗಿರುವ ಗೋದಾವರಿ ಪ್ರದೇಶದವರೆಗೆ ಕನ್ನಡ ನಾಡು ಹಬ್ಬಿತ್ತು ಎಂದು ಇಮ್ಮಡಿ ಪುಲಿಕೇಶಿಯ ಆಳ್ವಿಕೆಯ ಉದಾಹರಣೆಯಿಂದ ಹೇಳಲಾಗಿದೆ ಎಂದು ಹೇಳಬಹುದು. ಇನ್ನು ಕರ್ನಾಟಕವನ್ನು ಹೊರತುಪಡಿಸಿ ಕರ್ನಾಟಕದ ಗಡಿ ರಾಜ್ಯಗಳಾದಂತಹ ಮಹಾರಾಷ್ಟ್ರದ ಸಾಂಗ್ಲಿ, ಸೋಲಾಪುರ್, ಕೊಲ್ಲಾಪುರ್, ಸತಾರ, ಅಹಮದನಗರ್, ಔರಂಗಾಬಾದ್, ಲಾತೂರ್, ಬೀಡ್, ಭಾಗಶಃ ಪುರಂದರ್, ಪುಣೆಯ ಪ್ರದೇಶಗಳು ಪುಲಿಕೇಶಿ ಅವುಗಳನ್ನು ಲಾಟಾ ದೇಶಗಳು ಎಂದು ಹೇಳುತ್ತಿದ್ದರು. ಇನ್ನು ತೆಲಂಗಾಣದ ಪ್ರದೇಶಗಳಾದಂತಹ ಹೈದರಾಬಾದ್, ನಿಜಾಮಾಬಾದ್, ಕರೀಂನಗರ್, ವಾರಂಗಲ್, ಮಹಬೂಬ್ ನಗರ್, ನಲ್ಗೊಂಡ, ಸೂರ್ಯಪೇಟ ಮೊದಲಾದ ತೆಲಂಗಾಣದ ಜಿಲ್ಲೆಗಳು ಇಮ್ಮಡಿ ಪುಲಿಕೇಶಿಯ ರಾಜ್ಯಾಡಳಿತಕ್ಕೆ ಒಳಪಟ್ಟಿದ್ದವು. ಇನ್ನು ಆಂಧ್ರ ಪ್ರದೇಶದ ಜಿಲ್ಲೆಗಳಾದಂತಹ ಕೃಷ್ಣ, ಗುಂಟೂರು, ಕರ್ನೂಲು, ಅನಂತಪುರ, ಚಿತ್ತೂರು, ಗೋದಾವರಿ ತೀರ ಪ್ರದೇಶದ ಪೂರ್ವ ಭಾಗವು, ಗೋವಾದ ಪಶ್ಚಿಮ ಸಮುದ್ರ ತೀರ ಭಾಗವು ಚಾಳುಕ್ಯರ ವ್ಯಾಪಾರ ಮಾರ್ಗವಾಗಿತ್ತು. ಈ ರೀತಿಯಲ್ಲಿ ದಕ್ಷಿಣ ಭಾರತದ ಅಖಂಡ ರಾಜ್ಯವನ್ನಾಳಿದ ಹೆಗ್ಗಳಿಕೆಯು ಇಮ್ಮಡಿ ಪುಲಿಕೇಶಿಗೆ ಸಲ್ಲುತ್ತದೆ. ನಮ್ಮ ಕರ್ನಾಟಕ ಹಾಗೂ ದಕ್ಷಿಣ ಭಾರತದಲ್ಲಿ ಮಾತ್ರ ತನ್ನ ಕೀರ್ತಿ ಪತಾಕೆಯನ್ನು ಮೆರೆಯುವುದಲ್ಲದೆ ಉತ್ತರ ಭಾರತ ಹಾಗೂ ವಿದೇಶಗಳಲ್ಲಿಯೂ ಇಮ್ಮಡಿ ಪುಲಿಕೇಶಿಯ ಮಹಿಮೆ ಅಗಾಧವಾಗಿ ಹಬ್ಬಿತ್ತು. ಅದು ಹೇಗೆ ಎಂದು ನೋಡೋಣ. ಸ್ನೇಹಿತರೆ, ಈ ಹಿಂದೆ ನಾನು ಹೇಳಿದ್ದೆನು, ಉತ್ತರ ಭಾರತದ ರಾಜ್ಯಾಧಿಪತಿ ಎಂಬ ಹೆಗ್ಗಳಿಕೆಯನ್ನು ಹೊಂದಿದ್ದಂತಹ ಉತ್ತರ ಪಥೇಶ್ವರ ಎಂಬ ಬಿರುದಾಂಕಿತವನ್ನು ಹೊಂದಿರುವಂತಹ ಹರ್ಷವರ್ಧನನು ಇಮ್ಮಡಿ ಪುಲಿಕೇಶಿಗೆ ಒಂದು ಕರೆಯನ್ನು ನೀಡುತ್ತಾನೆ. ಅದೇನೆಂದರೆ, ನೀನು ಈಗ ನಿನ್ನ ರಾಜ್ಯವನ್ನು ವಿಸ್ತರಣೆ ಮಾಡುತ್ತಿರುವುದಕ್ಕೆ ನಮಗೆ ಸುಂಕ ಅಥವಾ ಕಪ್ಪವನ್ನು ಒಪ್ಪಿಸಬೇಕು ಎಂದು. ಅದಕ್ಕೆ ಉತ್ತರವಾಗಿ ಇಮ್ಮಡಿ ಪುಲಿಕೇಶಿಯು, ನೀನು ಉತ್ತರ ಭಾರತದಲ್ಲಿ ಯಾವ ರೀತಿ ರಾಜ್ಯಾಡಳಿತ ಮಾಡುತ್ತಿದ್ದೀಯ ಅದೇ ರೀತಿ ನಾವು ದಕ್ಷಿಣ ಭಾರತದಲ್ಲಿ ಮಾಡುತ್ತಿದ್ದೇವೆ. ಒಂದು ವೇಳೆ ನೀನು ನಮ್ಮ ಮೇಲೆ ಆಕ್ರಮಣ ಮಾಡಲು ಸಿದ್ಧರಿದ್ದರೆ ನಾವು ಸಿದ್ಧರಿದ್ದೇವೆ ಎಂಬ ಉತ್ತರವನ್ನು ನೀಡುತ್ತಾನೆ. ಉತ್ತರ ಭಾರತದ ಮೇಲೆ ಇಮ್ಮಡಿ ಪುಲಿಕೇಶಿಯು ದಂಡಯಾತ್ರೆಗೆ ಹೋಗುವುದಿಲ್ಲ. ಹರ್ಷವರ್ಧನನೇ ದಕ್ಷಿಣ ಭಾರತ ಅಥವಾ ಇಮ್ಮಡಿ ಪುಲಿಕೇಶಿಯ ಮೇಲೆ ಆಕ್ರಮಣ ಮಾಡಲು ಬರುತ್ತಾನೆ. ಆ ಸಂದರ್ಭದಲ್ಲಿ ತನ್ನ ಸಾಮ್ರಾಜ್ಯದ ಅಥವಾ ಕನ್ನಡ ನಾಡಿನ ರಕ್ಷಣೆಗಾಗಿ ನಿಂತವನೇ ಇಮ್ಮಡಿ ಪುಲಿಕೇಶಿ. ಹರ್ಷವರ್ಧನನ ಸೇನಾ ಬಲವು ಹೇಗಿತ್ತು? ಆರು ಸಾವಿರ ಮದಗಜಗಳನ್ನು ಹಾಗೂ ಬಲಿಷ್ಠ ಅಶ್ವಸೇನೆಯನ್ನು ಹೊಂದಿದ್ದಂತಹ ಹರ್ಷವರ್ಧನನ ಸೈನ್ಯದ ಬಲವು ಅಗಾಧವಾಗಿತ್ತು. ನರ್ಮದಾ ನದಿ ತೀರದಲ್ಲಿ ನಡೆದ ಘನಘೋರ ಕಾಳಗದಲ್ಲಿ ಹರ್ಷವರ್ಧನನು ಪುಲಿಕೇಶಿ ವಿರುದ್ಧ ಸೋಲನ್ನು ಅನುಭವಿಸುತ್ತಾನೆ. ಭೇದಿಸಲು ಅಸಾಧ್ಯವಾದಂತಹ ಸೈನ್ಯ ಬಲದೊಂದಿಗೆ ಬಂದಂತಹ ಹರ್ಷವರ್ಧನನ ಆಟ ಕರ್ನಾಟಕ ಬಲ ಸೈನ್ಯದ ಎದುರು ಅಡಗಿ ಹೋಗುತ್ತದೆ. ನಮ್ಮ ಬಾದಾಮಿಯ ಚಾಳುಕ್ಯರ ಸೈನ್ಯವನ್ನು ಕರ್ನಾಟ ಬಲ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಉತ್ತರ ಭಾರತವನ್ನು ಸಂಪೂರ್ಣವಾಗಿ ವಶಪಡಿಸಿಕೊಂಡಿದ್ದಂತಹ ಹರ್ಷವರ್ಧನನು ತನ್ನ ರಾಜ್ಯವನ್ನು ದಕ್ಷಿಣ ಭಾರತದಲ್ಲಿಯೂ ವಿಸ್ತರಣೆ ಮಾಡಬೇಕೆಂಬ ಉದ್ದೇಶದಿಂದ ಬಂದಂತಹ ಹರ್ಷವರ್ಧನನು ಇಮ್ಮಡಿ ಪುಲಿಕೇಶಿಯ ವಿರುದ್ಧ ಸೋಲನ್ನು ಅನುಭವಿಸುತ್ತಾನೆ. ಇಮ್ಮಡಿ ಪುಲಿಕೇಶಿಯ ಜೊತೆಗೆ ಒಪ್ಪಂದವನ್ನು ಮಾಡಿಕೊಳ್ಳುವುದರ ಮೂಲಕ ಪರಮೇಶ್ವರ ಹಾಗೂ ದಕ್ಷಿಣ ಪಥೇಶ್ವರ ಎಂಬ ಬಿರುದನ್ನು ನೀಡುತ್ತಾನೆ. ಆಗ ಉತ್ತರ ಭಾರತ ಹಾಗೂ ದಕ್ಷಿಣ ಭಾರತದ ನಡುವೆ ನರ್ಮದಾ ನದಿ ಎರಡು ರಾಜ್ಯಗಳ ಗಡಿಯಾಯಿತು. ನರ್ಮದಾ ನದಿಯ ಉತ್ತರಕ್ಕೆ ಇಮ್ಮಡಿ ಪುಲಿಕೇಶಿ ಬರಬಾರದು, ಅದೇ ರೀತಿ ದಕ್ಷಿಣ ಭಾಗಕ್ಕೆ ನಾವು ಅಂದರೆ ಹರ್ಷವರ್ಧನನ ಸೇನೆಯು ದಕ್ಷಿಣಕ್ಕೆ ಬರುವುದಿಲ್ಲ ಎಂದು ಒಪ್ಪಂದ ಮಾಡಿಕೊಳ್ಳುತ್ತಾರೆ. ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದ ಬಹುಮುಖ್ಯ ಅಂಶವಿದೆ. ಒಂದು ವೇಳೆ ಇಮ್ಮಡಿ ಪುಲಿಕೇಶಿಯು ತನ್ನ ರಾಜ್ಯವನ್ನು ಉತ್ತರಕ್ಕೂ ವಿಸ್ತರಣೆ ಮಾಡಬೇಕೆಂಬ ಆಶಯವನ್ನು ಹೊಂದಿದ್ದರೆ ಹರ್ಷವರ್ಧನನ್ನು ಸೋಲಿಸಿ ಆಗಿದೆ. ಸೋಲಿಸಿದ ನಂತರ ಆ ರಾಜ್ಯವನ್ನು ಸಂಪೂರ್ಣವಾಗಿ ತನ್ನ ವಶಪಡಿಸಿಕೊಳ್ಳಬಹುದಿತ್ತು. ಆದರೆ ಇಮ್ಮಡಿ ಪುಲಿಕೇಶಿಯು ಆ ರೀತಿ ಮಾಡಲಿಲ್ಲ. ಏಕೆಂದರೆ ತನ್ನ ರಾಜ್ಯವನ್ನು ಸಂರಕ್ಷಣೆ ಮಾಡಿಕೊಳ್ಳುವುದು ಆತನ ಗುರಿಯಾಗಿತ್ತು. ಹರ್ಷವರ್ಧನನ್ನು ಸೋಲಿಸಿದ ನಂತರ ಉತ್ತರ ಭಾರತವನ್ನು ತನ್ನ ವಶಪಡಿಸಿಕೊಳ್ಳಲು ಹೋಗಿದ್ದರೆ ಹರ್ಷವರ್ಧನನ ರಾಜ್ಯ ಸಂಪೂರ್ಣವಾಗಿ ನಾಶವಾಗುತ್ತಿತ್ತು. ಒಂದು ವೇಳೆ ಪುಲಿಕೇಶಿ ಮನಸ್ಸು ಮಾಡಿದ್ದೇ ಆದರೆ ಉತ್ತರ ಭಾರತವನ್ನು ತಾನು ಆಳಬೇಕು ಎಂಬ ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದರೆ ಇಡೀ ಅಖಂಡ ಭಾರತವನ್ನೇ ಇಮ್ಮಡಿ ಪುಲಿಕೇಶಿ ಆಳಬಹುದಾಗಿತ್ತು. ಅಖಂಡ ಭಾರತವನ್ನು ಆಳಿದಂತಹ ಚಂದ್ರಗುಪ್ತ ಮೌರ್ಯ, ಅಶೋಕ ಸಮುದ್ರಗುಪ್ತನಂತೆ ಅಖಂಡ ಭರತೇಶನಾಗುವ ಅವಕಾಶವನ್ನು ಹೊಂದಿದ್ದನು. ಆದರೆ ಇಮ್ಮಡಿ ಪುಲಿಕೇಶಿ ಆ ರೀತಿ ಮಾಡುವುದಿಲ್ಲ. ಕನ್ನಡಿಗರು ವಿಶಾಲ ಹೃದಯದವರು. ನಾನು ಸಾಮ್ರಾಜ್ಯದ ವಿಸ್ತರಣೆಗೆ ದಂಡೆತ್ತಿ ಹೋದವನಲ್ಲ, ನಾನು ಸಾಮ್ರಾಜ್ಯದ ಸಂರಕ್ಷಣೆಗೆ ನಿಂತವನು ಎಂದು ಪರಸ್ಪರ ಒಪ್ಪಂದವನ್ನು ಮಾಡಿಕೊಳ್ಳುತ್ತಾನೆ. ಇನ್ನು ಸ್ನೇಹಿತರೆ, ಕೆಲವು ರಾಜರ ಆಸ್ಥಾನದಲ್ಲಿ ಕೆಲವು ಕವಿಗಳು ಇರುತ್ತಾರೆ. ಅಂದರೆ ಹೊಗಳು ಭಟರು. ಅವರಿಗೆ ಹೊಟ್ಟೆ ತುಂಬಾ ಊಟ ಮಾಡುವುದು, ರಾಜರನ್ನು ಹೊಗಳುವುದು ಆಸ್ಥಾನ ಕವಿಗಳಾಗಿ ಅವರ ಕರ್ತವ್ಯ ತನ್ನ ರಾಜರುಗಳನ್ನು ಹೊಗಳುವುದು. ಅವರನ್ನು ಹೊಗಳು ಭಟರು ಎಂದು ಹೇಳಲಾಗುತ್ತದೆ. ಅದೇ ರೀತಿಯಲ್ಲಿ ಹರ್ಷವರ್ಧನನ ಆಸ್ಥಾನ ಕವಿಯಾಗಿದ್ದಂತಹ ಬಾಣಭಟ ಅಥವಾ ಬಾಣಕವಿ ಹರ್ಷಚರಿತ ಎಂಬ ಕೃತಿಯನ್ನು ಬರೆಯುತ್ತಾನೆ. ಅದರಲ್ಲಿ ತನ್ನ ರಾಜನಾದಂತಹ ಹರ್ಷವರ್ಧನನನ್ನು ಎಲ್ಲಾ ಸಂದರ್ಭದಲ್ಲಿಯೂ ಹೊಗಳಬೇಕಾಗಿರುವುದು ಅವನ ಕರ್ತವ್ಯ. ಅದರಲ್ಲಿ ಹರ್ಷವರ್ಧನನು ಇಮ್ಮಡಿ ಪುಲಿಕೇಶಿ ವಿರುದ್ಧ ವಿಜಯವನ್ನು ಸಾಧಿಸಿದ್ದಾನೆ ಎಂದು ಹೇಳಲಾಗಿದೆ. ಈ ಆಸ್ಥಾನ ಕವಿಗಳು ತಮ್ಮ ರಾಜರುಗಳನ್ನು ಹೊಗಳುವ ಕೆಲಸವನ್ನು ಮಾಡುತ್ತಿರುತ್ತಾರೆ. ರಾಜ್ಯ ಕವಿಗಳು ಅಥವಾ ಹೊಗಳು ಭಟರ ಕರ್ತವ್ಯವೇನೆಂದರೆ ತನ್ನ ರಾಜರನ್ನು ಹೊಗಳುವಂತಹದ್ದು. ಈ ವಿಜಯದ ಕುರಿತಾಗಿ ಐಹೊಳೆ ಶಾಸನದಲ್ಲಿ ಇಮ್ಮಡಿ ಪುಲಿಕೇಶಿಯ ರಾಜ್ಯದಲ್ಲಿ ಇದ್ದಂತಹ ರಾಜ್ಯ ಕವಿಯಾದಂತಹ ರವಿಕೀರ್ತಿ ಐಹೊಳೆ ಶಾಸನದಲ್ಲಿ ಇಮ್ಮಡಿ ಪುಲಿಕೇಶಿಯ ನರ್ಮದಾ ಕಾಳಗದಲ್ಲಿ ಹರ್ಷವರ್ಧನನ್ನು ಸೋಲಿಸಿ ವಿಜಯಿಯಾಗಿದ್ದಾನೆ ಎಂದು ಹೇಳಲಾಗಿದೆ. ಚೀನಿ ಯಾತ್ರಿಕನಾದಂತಹ ಹ್ಯೂಯಾನ್ ಸಾಂಗ್ ಇವರ ಹೆಸರನ್ನು ನೀವು ಕೇಳಿರುತ್ತೀರಿ. ಈ ಎರಡು ರಾಜ್ಯಗಳಿಗೂ ಸಂಬಂಧಪಟ್ಟಿರದ ಒಬ್ಬ ಚೀನಿ ಯಾತ್ರಿಕ ಇದೇ ವಿಷಯದ ಕುರಿತು ಹೇಳುತ್ತಾನೆ. ಅದೇನೆಂದರೆ ಇಮ್ಮಡಿ ಪುಲಿಕೇಶಿಯೇ ಹರ್ಷವರ್ಧನನ್ನು ಸೋಲಿಸಿದ್ದಾನೆ ಎಂದು. ಈ ಗೆಲುವು ಒಂದು ಪ್ರಮುಖವಾದ ಗೆಲುವಾಗಿದೆ. ಒಂದು ವೇಳೆ ಆ ಸಮಯದಲ್ಲಿ ದಕ್ಷಿಣ ಭಾರತವು ಸೋಲನ್ನು ಅನುಭವಿಸಿದ್ದರೆ ಹರ್ಷವರ್ಧನನು ಅಖಂಡ ಭಾರತವನ್ನು ಆಳಿದ ದೊರೆಗಳಲ್ಲಿ ಒಬ್ಬನಾಗುತ್ತಿದ್ದನು. ಈ ರೀತಿಯಲ್ಲಿ ಕನ್ನಡ ರಾಜ್ಯವಾದಂತಹ ಕರ್ನಾಟಕ ಹಾಗೂ ದಕ್ಷಿಣ ಭಾರತದ ರಕ್ಷಣೆಯಲ್ಲಿ ಇಮ್ಮಡಿ ಪುಲಿಕೇಶಿಯ ಕರ್ತವ್ಯ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಕರ್ನಾಟಕ, ಕೊಂಕಣ, ಆಂಧ್ರ ಈ ಮೂರು ರಾಜ್ಯಗಳ ತ್ರೈರಾಷ್ಟ್ರಾಧಿಪತಿ ಎಂಬ ಬಿರುದನ್ನು ಇಮ್ಮಡಿ ಪುಲಿಕೇಶಿಗೆ ಹುಯಾನ್ ಸಾಂಗ್ ನೀಡುತ್ತಾನೆ. ಇನ್ನು ನಮ್ಮ ಬಾದಾಮಿ ಚಾಳುಕ್ಯರ ಸಾಂಪ್ರದಾಯಿಕ ವೈರಿಗಳು ಎಂದು ಕಂಚಿಯ ಪಲ್ಲವರನ್ನು ಹೇಳಲಾಗುತ್ತದೆ. ಐಹೊಳೆ ಶಾಸನದಲ್ಲಿ ರವಿಕೀರ್ತಿ ಸಾಂಪ್ರದಾಯಿಕ ವೈರಿಗಳಾದಂತಹ ಕಂಚಿಯ ಪಲ್ಲವರ ಮೇಲೆ ಇಮ್ಮಡಿ ಪುಲಿಕೇಶಿಯು ಆರು ಸೈನ್ಯಗಳ ಮೂಲಕ ದಾಳಿಯನ್ನು ಮಾಡಿದಾಗ ಇಡೀ ಅಖಂಡ ಭಾರತವೇ ಧೂಳಿನಿಂದ ಕೂಡಿತ್ತು ಎಂದು ರವಿಕೀರ್ತಿ ತನ್ನ ಶಾಸನದಲ್ಲಿ ಉಲ್ಲೇಖಿಸಿದ್ದಾನೆ. ಪುಲಿಕೇಶಿಯು ಕಂಚಿಯ ಪಲ್ಲವರ ಮೇಲೆ ದಾಳಿಯನ್ನು ನಡೆಸಿದಾಗ ಇಡೀ ಭೂಮಂಡಲವೇ ಧೂಳಿನಿಂದ ಆವರಿಸಿಕೊಂಡಿತು. ಪಲ್ಲವಾಧಿಪತಿಯಾದಂತಹ ಒಂದನೇ ಮಹೇಂದ್ರ ವರ್ಮನ ಪ್ರತಾಪ ಉರುಳಿ ಹೋಗಿ ಪಲ್ಲವರ ಆಡಳಿತ ಕಂಚಿಯ ಪ್ರಾಕಾರಕ್ಕೆ ಮಾತ್ರ ಸೀಮಿತವಾಗಿತ್ತು ಎಂದು ಹೇಳಲಾಗಿದೆ. ಈ ಒಂದು ವಾಕ್ಯ ಸಾಕಲ್ಲವ ನಮ್ಮ ಚಾಳುಕ್ಯ ಚಕ್ರಾಧಿಪತಿ ಇಮ್ಮಡಿ ಪುಲಿಕೇಶಿಯ ಶೌರ್ಯದ ಬಗ್ಗೆ ತಿಳಿದುಕೊಳ್ಳಲು? ಈ ಸಂದರ್ಭದಲ್ಲಿ ಇಮ್ಮಡಿ ಪುಲಿಕೇಶಿಯ ಕೀರ್ತಿ ಹಾಗೂ ಭುಜಬಲ ಸಾಮರ್ಥ್ಯವು ಇಡೀ ಭಾರತವನ್ನು ಹಾಗೂ ವಿದೇಶಗಳನ್ನು ತಲುಪುತ್ತದೆ ತಬರಿ ಎನ್ನುವ ಒಬ್ಬ ಮುಸ್ಲಿಂ ಇತಿಹಾಸಕಾರ ಹೇಳುತ್ತಾನೆ. ಪರ್ಷಿಯಾದ ರಾಜನಾದಂತಹ ಎರಡನೇ ಖುಸ್ರು ಶತ್ರುಗಳ ವಿರುದ್ಧ ಹೋರಾಡಿ ಹೋರಾಡಿ ಸೋಲನ್ನು ಅನುಭವಿಸುತ್ತಿರುವ ಸಂದರ್ಭದಲ್ಲಿ ಇಮ್ಮಡಿ ಪುಲಿಕೇಶಿಯ ಸಹಾಯವನ್ನು ಪಡೆಯಲು ಒಂದು ಆಮಂತ್ರಣವನ್ನು ಕಳುಹಿಸುತ್ತಾನೆ. ಪರ್ಷಿಯಾ ಇಂದಿನ ಇರಾನ್ನ ಚಕ್ರವರ್ತಿಯಾದಂತಹ ಎರಡನೇ ಖುಸ್ರು ತನ್ನ ರಾಜ್ಯವನ್ನು ಕಾಪಾಡಿಕೊಳ್ಳಲೆಂದು ಇಮ್ಮಡಿ ಪುಲಿಕೇಶಿಯ ಸಹಾಯವನ್ನು ಪಡೆದುಕೊಳ್ಳುತ್ತಾನೆ. ಎಲ್ಲಿಯ ಬಾದಾಮಿ, ಎಲ್ಲಿಯ ಪರ್ಷಿಯಾ ಅಥವಾ ಇರಾನ್? ನಮ್ಮ ದಕ್ಷಿಣ ಭಾರತ ಅಥವಾ ಕರ್ನಾಟಕದ ರಾಜ್ಯಾಧಿಪತಿ ಇಮ್ಮಡಿ ಪುಲಿಕೇಶಿ ಪರ್ಷಿಯಾ ಅಥವಾ ಇರಾನ್ ದೇಶಕ್ಕೆ ಸಹಾಯ ಮಾಡುತ್ತಾನೆ ಎಂದರೆ ಇಡೀ ಭೂಮಂಡಲದಲ್ಲಿ ನಮ್ಮ ಇಮ್ಮಡಿ ಪುಲಿಕೇಶಿಯ ಕೀರ್ತಿ ಹಬ್ಬಿತ್ತು ಎಂದು ತಿಳಿಯುತ್ತದೆ. ಇಂದಿಗೂ ಸಹ ಮಹಾರಾಷ್ಟ್ರದ ಅಜಂತಾ ಗುಹೆಯಲ್ಲಿ ಇಮ್ಮಡಿ ಪುಲಿಕೇಶಿಯು ಪರ್ಷಿಯಾ ರಾಜ್ಯದ ರಾಯಭಾರಿಯನ್ನು ಸ್ವಾಗತಿಸುತ್ತಿರುವ ಕೆತ್ತನೆಯನ್ನು ಕಾಣಬಹುದಾಗಿದೆ. ಇನ್ನು ಭಾರತದ ಇತಿಹಾಸದಲ್ಲಿ ನೌಕಾಪಡೆಯನ್ನು ಆರಂಭಿಸಿದ್ದು ಚೋಳರು ಎಂದು ಹೇಳಲಾಗುತ್ತದೆ. ಆದರೆ ಈ ಚೋಳರಿಗಿಂತ ಮುಂಚೆಯೇ ಇಮ್ಮಡಿ ಪುಲಿಕೇಶಿ ಭಾರತದ ಇತಿಹಾಸದಲ್ಲಿ ನೌಕಾಪಡೆಯನ್ನು ಆರಂಭಿಸುತ್ತಾನೆ. ಚೋಳರಿಗಿಂತ ಮುಂಚೆಯೇ ನೌಕಾಪಡೆಯನ್ನು ಸಿದ್ಧಪಡಿಸಿ ಮಹಾರಾಷ್ಟ್ರದ ತಾನಾ ಬಂದರಿನ ಮೇಲೆ ಅರಬ್ಬರು ಆಕ್ರಮಣ ಮಾಡಲು ಬಂದ ಸಂದರ್ಭದಲ್ಲಿ ಅವರನ್ನು ತನ್ನ ನೌಕಾಪಡೆಯ ಮೂಲಕ ತಡೆಗಟ್ಟುತ್ತಾನೆ. ಸ್ನೇಹಿತರೆ, ಈ ಎಲ್ಲ ಅಂಶಗಳು ಚರಿತ್ರೆಯ ಇತಿಹಾಸದಲ್ಲಿ ಮರೆಯಾಗಿರುವ ಅಂಶಗಳು. ಇದರ ಬಗ್ಗೆ ಎಲ್ಲಿಯೂ ಹೆಚ್ಚಿನದಾಗಿ ತಿಳಿಯುವುದಿಲ್ಲ. ಆದ್ದರಿಂದ ಸ್ನೇಹಿತರೆ, ನನ್ನ ವಿಡಿಯೋದ ಮೂಲಕ ನಿಮಗೆ ತಿಳಿಯುತ್ತಿದೆ ಎಂದು ಭಾವಿಸುತ್ತೇನೆ. ಆರಂಭದಲ್ಲಿ ಭಾರತಕ್ಕೆ ಅರಬ್ಬರ ದಾಳಿಯನ್ನು ಹಿಮ್ಮೆಟ್ಟಿಸಿದ ಕೀರ್ತಿ ನಮ್ಮ ಇಮ್ಮಡಿ ಪುಲಿಕೇಶಿಗೆ ಸಲ್ಲುತ್ತದೆ. ಇಮ್ಮಡಿ ಪುಲಿಕೇಶಿಯ ಸೈನ್ಯ ಉತ್ತರದ ನರ್ಮದಾ ನದಿಯಿಂದ ದಕ್ಷಿಣದ ಕಾವೇರಿವರೆಗೆ ಹಬ್ಬುತ್ತದೆ. ಪೂರ್ವದ ವೆಂಗಿ ಮತ್ತು ಕಳಿಂಗದಿಂದ ಪಶ್ಚಿಮದ ಸಮುದ್ರ ತೀರದವರೆಗೆ ಇಮ್ಮಡಿ ಪುಲಿಕೇಶಿಯ ರಾಜ್ಯ ವಿಸ್ತರಣೆಯಾಗಿರುತ್ತದೆ. ಇಮ್ಮಡಿ ಪುಲಿಕೇಶಿಯು ಆದಿತ್ಯವರ್ಮ, ಚಂದ್ರಾದಿತ್ಯ, ವಿಕ್ರಮಾದಿತ್ಯ ಹಾಗೂ ಜಯಸಿಂಹ ಎನ್ನುವ ನಾಲ್ಕು ಗಂಡು ಮಕ್ಕಳನ್ನು ಹಾಗೂ ಅಂಬೇರ ಎನ್ನುವವಳು ಈತನ ಹೆಣ್ಣು ಮಗಳು. ಅನಾರೋಗ್ಯ ಪೀಡಿತರಾದಂತಹ ಸಂದರ್ಭದಲ್ಲಿ ಚಾಳುಕ್ಯರ ಸಾಂಪ್ರದಾಯಿಕ ವೈರಿಗಳಾದಂತಹ ಪಲ್ಲವರು ಮಹೇಂದ್ರ ವರ್ಮನ ಮಗನಾದಂತಹ ಮಹಾಬಲ್ಲ ನರಸಿಂಹವರ್ಮ ಇಮ್ಮಡಿ ಪುಲಿಕೇಶಿಯ ವಿರುದ್ಧ ಯುದ್ಧವನ್ನು ಸಾರುತ್ತಾನೆ. ಅದೇ ಸಂದರ್ಭದಲ್ಲಿ ಒಂದು ಬದಿಯಲ್ಲಿ ಅನಾರೋಗ್ಯವನ್ನು ಹೊಂದಿರುತ್ತಾನೆ, ಇನ್ನೊಂದು ಬದಿಯಲ್ಲಿ ತನ್ನ ಮಕ್ಕಳ ನಡುವೆ ಆಂತರಿಕ ಕಲಹಗಳು, ಅಂದರೆ ಒಬ್ಬೊಬ್ಬರ ಅಭಿಪ್ರಾಯಗಳು ಭಿನ್ನವಾಗಿದ್ದವು. ತನ್ನ ಮಕ್ಕಳಾದಂತಹ ಆದಿತ್ಯವರ್ಮ ಹಾಗೂ ಚಂದ್ರಾದಿತ್ಯ ಪಲ್ಲವರ ಜೊತೆ ಸೇರುತ್ತಾರೆ. ರಾಜ್ಯಾಡಳಿತ ಮಾಡುತ್ತಿದ್ದಂತಹ ವಿಕ್ರಮಾದಿತ್ಯ ತನ್ನ ಸಹೋದರರ ವಿರುದ್ಧ ನಾನು ಯುದ್ಧವನ್ನು ಮಾಡಲಾರೆ ಎಂದು ರಾಜ್ಯಾಡಳಿತದಿಂದ ಹಿಂದೆ ಜರಿಯುತ್ತಾನೆ. ಪಲ್ಲವರ ದಾಳಿಯಿಂದ ಇಮ್ಮಡಿ ಪುಲಿಕೇಶಿ ಮರಣವನ್ನು ಹೊಂದಿದರೆ, ಇನ್ನೊಂದು ಕಡೆ ಆತನ ಮಡದಿ ಅಥವಾ ರಾಣಿಯು ಸಹ ಯುದ್ಧವನ್ನು ಮಾಡಿ ಮರಣವನ್ನು ಹೊಂದುತ್ತಾಳೆ. ಈ ರೀತಿಯಲ್ಲಿ ಇಮ್ಮಡಿ ಪುಲಿಕೇಶಿ ಅಥವಾ ಬಾದಾಮಿ ಚಾಳುಕ್ಯರ ಆಡಳಿತ ಕೊನೆಗೊಳ್ಳುತ್ತದೆ. ತದನಂತರ ದಕ್ಷಿಣ ಭಾರತ ಅಥವಾ ಇಮ್ಮಡಿ ಪುಲಿಕೇಶಿಯ ಪ್ರದೇಶವನ್ನು ಪಲ್ಲವರು ಆಳ್ವಿಕೆ ಮಾಡುತ್ತಾರೆ. ಈ ರೀತಿಯಲ್ಲಿ ಇಮ್ಮಡಿ ಪುಲಿಕೇಶಿ ಇರುವವರೆಗೂ ತನ್ನ ಕನ್ನಡ ನಾಡಿಗಾಗಿ ತನ್ನ ಜೀವವನ್ನೇ ಪಣಕ್ಕೆ ಇಡುತ್ತಾನೆ ಎಂದು ಹೇಳಬಹುದು. ಈ ರೀತಿಯಲ್ಲಿ ಸ್ನೇಹಿತರೆ, ಕನ್ನಡ ನಾಡಿನ ಅಪ್ರತಿಮ ಶೂರ ತನ್ನ ಕನ್ನಡ ನಾಡಿನ ಕೀರ್ತಿ ಪತಾಕೆಯನ್ನು ದಕ್ಷಿಣ ಭಾರತದಲ್ಲಿ ಮಾತ್ರವಲ್ಲದೆ ಉತ್ತರ ಭಾರತ ಹಾಗೂ ವಿದೇಶಗಳಲ್ಲಿಯೂ ಸಹ ಪಸರಿಸಿದ ಕನ್ನಡದ ಕುಲತಿಲಕ ಇಮ್ಮಡಿ ಪುಲಿಕೇಶಿಯ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡಿರಿ. ಆದರೆ ದುರಂತ ಏನೆಂದರೆ ಸ್ನೇಹಿತರೆ, ಈ ಇಮ್ಮಡಿ ಪುಲಿಕೇಶಿಯ ಇತಿಹಾಸವನ್ನು ಅರಿಯದ ಹಲವಾರು ಕನ್ನಡಿಗರು ಇದ್ದರೂ ಸತ್ತಂತೆಯೇ ಸರಿ. ಇಂದಿನ ವಿಡಿಯೋದಲ್ಲಿನ ಮಾಹಿತಿಯ ಮೂಲಕ ನೀವು ಇಮ್ಮಡಿ ಪುಲಿಕೇಶಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಂಡಿರಿ ಎಂದು ಭಾವಿಸುತ್ತೇನೆ. ವಿಡಿಯೋದಲ್ಲಿನ ಮಾಹಿತಿಯು ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ. ನಿಮ್ಮಲ್ಲೂ ಕನ್ನಡದ ಕುತೂಹಲ ಇನ್ನಷ್ಟು ಇದ್ದರೆ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇಂತಹದೇ ಕನ್ನಡದ ವಿಡಿಯೋಗಳಿಗಾಗಿ Poornima ಕನ್ನಡ ಜಿಜ್ಞಾಸೆ ವಾಹಿನಿಯನ್ನು ತಪ್ಪದೆ ವೀಕ್ಷಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕನ್ನಡದ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ತೆ.